ಇಲ್ಲಿ ಬಂದಿರುವಂಥ ಎಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ರಾಹುಲ್ ಅಂತ. ಈ ಚಿತ್ರಕ್ಕೆ ನಾನು ಸಂಗೀತ ನಿರ್ದೇಶನ ಮಾಡಿದ್ದೀನಿ. ಸೊ ಈ ಚಿತ್ರನ ನನಗೆ ಫಸ್ಟ್ ಬಂದು ಹೇಳಿದ್ದು ನಮ್ಮ ಯೋಗಿ ದೇವಗಂಗೆ ಸರು, ಈ ಥರ ಒಂದು ಸಿನಿಮಾ ಇದೆಯಪ್ಪ ಮಾಡ್ತೀಯ ಅಂತ. ಅವಾಗ ನನಗೆ ಇನ್ನೂ ಜ್ಞಾಪನಕ್ಕಿದೆ, ಸೆಕೆಂಡ್ ಇಯರ್ BCom ಓದ್ತಿದ್ದೆ ನಾನು ಅವಾಗ. ಇನ್ನೇನು ಎಕ್ಸಾಮ್ ಬರ್ದು ಹಿಂಗೆ ಆಚೆ ಬಂದೆ. ನನಗೆ ಆವಾಗ ನಾನು ಚೇತನ್ ಸರ್ ಅವರ ಮನೆಗೆ ಹೋಗಿ, ಅವ್ರ ಆಫೀಸ್ಗೆ ಹೋಗಿ, ಅಣ್ಣ ಏನು ಸ್ಟೋರಿ ಅಂತ ಹೇಳಿದಾಗ ಈ ಥರ ಒಂದು ಡಾರ್ಕ್ ಸಬ್ಜೆಕ್ಟ್ ಇರುವಂಥ ಸ್ಟೋರಿ ಅಂತ ಅಂದರು. ಅದಾದಮೇಲೆ ನನಗೆ ಅವ್ರ ಸಿಸ್ಟಮಲ್ಲಿ ಫಸ್ಟು ಒಂದು ಸೀನ್ನ ತೋರಿಸಿದ್ರು, ಓಪನಿಂಗ್ ಸೀನ್ನ ತೋರಿಸಿದ್ರು. ಆ ಸೀನ್ ತೋರಿಸಿದ ತಕ್ಷಣ ನೀನು ಹೆಂಗೆ ಇದನ್ನು ಅಪ್ರೋಚ್ ಮಾಡ್ತೀಯಾ ಅಂತ ಹೇಳಿದ್ರು. ಲೈಕ್ ಫಾರ್ ಎಕ್ಸಾಂಪಲ್ ಈ ಆ್ಯಕ್ಟ್ರೆಸ್ಸಿಗೆಲ್ಲ ಸ್ಕ್ರೀನ್ ಟೆಸ್ಟ್ ಇರುತ್ತಲ್ಲ, ಅದೇ ರೀತಿ ನೋಡೋಣ ಇವ್ನು ಮಾಡ್ತಾನ ಮಾಡಲ್ವಾ ಅಂತ ಅಂದ್ಬಿಟ್ಟು ನನಗೆ ಟೆಸ್ಟ್ ಮಾಡೋದಕ್ಕೆ ಅಂತ ಒಂದು ಫಸ್ಟ್ ಸೀನ್ ಓಪನ್ ಮಾಡಿದ್ರು, opening scene. So opening scene ನೋಡ್ತಿದ್ದಂಗೆ ಅಣ್ಣ ಒಂದು ಕೆಲಸ ಮಾಡೋಣ, ಇದಕ್ಕೆ ಹಿಂದೂಸ್ತಾನಿ ರಾಗ ಹೋಗೋಣ ಅಂತ ಅಂದೆ. ಆವಾಗ ಇವ್ರಿಗೆ ಗೊತ್ತಾಯಿತು, ಇಲ್ಲ ಇನ್ನೇನೋ ಮಾಡ್ತಾನೆ ಇವನ ಕೈಲಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನನಗೆ ದುರಾದೃಷ್ಟದಿಂದ ನನಗೆ ಎಕ್ಸಾಮ್ಸ್ ಇತ್ತು. ಸೊ ಅವರು ವೆಯ್ಟ್ ಮಾಡಿ ಅದಾದಮೇಲೆ ಒನ್ ಬೈ ಒನ್ ಸ್ಟೋರಿನ ನೀಟಾಗಿ ನಾನು ಕೇಳಿ ಎಕ್ಸ್ಪ್ಲೇನ್ ಮಾಡಿ ಅದಾದಮೇಲೆ ನಾನು ಸಾಂಗ್ನ ಮ್ಯೂಸಿಕ್ನ ಮಾಡೋಕ್ಕೆ ಅಪ್ರೋಚ್ ಮಾಡ್ಕೊಂಡಿದ್ದೆ. ಇದಕ್ಕಿಂತ ಮುಂಚೆ ನಾನು ಯಾರ ಕೈ ಕೆಳಗಡೆನೂ ಕೆಲಸ ಮಾಡಿಲ್ಲ. ಇದು ಸಿನಿಮಾ ಅಂತ ಬಂದರೆ ಇದು ನನ್ನ ಫಸ್ಟ್ ಸಿನಿಮಾ. ಆಲ್ಬಮ್ ಸಾಂಗ್ಸ್ ಎಲ್ಲ ಮುಂಚೆ ಸುಮಾರು ಮಾಡಿದ್ದೀನಿ. ಸೊ ನಾನು ಆ್ಯಕ್ಚುಲಿ thanks ಹೇಳಬೇಕಾಗಿರೋದು ನಮ್ಮ ಡೈರೆಕ್ಟ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ. ನನಗೇನು ಬೇಕೋ ಅದಕ್ಕೇನು ಕೊರತೆ ಮಾಡ್ಕೊಂಡು ಕೊಟ್ಟಿಲ್ಲ. ಅಣ್ಣ ನಂಗೆ ವಾಯ್ಲಿನ್ ಬೇಕು, ವಾಯ್ಲಿನ್ ಲೈವ್ ಹೋಗ್ತೀನಿ ಅಂದರೆ ಸರಿ ರಾಹುಲ್ ಆಯಿತು, ಅಣ್ಣ ಫ್ಲೂಟ್ ಲೈವ್ ಹೋಗ್ತೀನಿ ಅಂದರೆ ಸರಿ ಆಯಿತು ರಾಹುಲ್, ಅಣ್ಣ ಒಂದು ಏನೋ ತಪ್ಪಾಗ್ಬಿಟ್ಟಿದೆ ಮತ್ತೆ ಒಂದ್ಸಲಿ ಕರೆಕ್ಷನ್ ಮಾಡೋಣ ಅಣ್ಣ, DTS ಮಾಡ್ಸೋಣ ಅಂದರೆ ಸರಿ ಆಯಿತು. ಅದೇ ರೀತಿ ನಮ್ಮ ಪ್ರಭಾಕರ್ ಅಣ್ಣ DTS mix engineer, ಅವರು ನಮಗೇನು ಬೇಜಾರು ಮಾಡ್ಕೊಂಡಿಲ್ಲದೆ ತುಂಬ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ಮತ್ತು ಈ ಸಿನಿಮಾಗೆ ನಾನು ಚೂಸ್ ಮಾಡಿರೋಂಥ ಜಾನರ್ ಬಂದು, ಈ ಜಾನರ್ ಬಂದು ಪಕ್ಕಾ ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ನ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ಗೂ ಕೂಡ ನಾನು ಅದನ್ನೇ ಯೂಸ್ ಮಾಡಿರೋದು. ಮತ್ತು ಇದರಲ್ಲಿ ಒಂದು ಸಾಂಗ್ ಇದೆ, ಆ ಸಾಂಗಲ್ಲಿ ತನ್ನ ನೋವು, ಒಂದು ಹೆಣ್ಣು ತನ್ನ ನೋವುಗಳನ್ನ ಹೇಳ್ಕೊತಾಳೆ. ಸೊ ಆ ಸಾಂಗ್ ಪರ್ಟಿಕ್ಯುಲರ್ ಆಗಿ ರಾಗ ಬಂದು ಪೂರ್ಯ ಧನಶ್ರೀ ರಾಗ ಅಂತ, ಆ ರಾಗದಲ್ಲಿ ಕಂಪೋಸ್ ಮಾಡಿದ್ದೀನಿ ಒಂದು ಸಾಂಗ್ನ. ಆ್ಯಂಡ್ ಬೇಸಿಕಲಿ ನನಗೆ ಹಿಂದೂಸ್ತಾನಿನೂ ಕೂಡ ಹೊಸದು, because ನಾನು ಪಕ್ಕಾ ಮ್ಯೂಸಿಕ್ ಕಲ್ತಿರೋದು ವೆಸ್ಟರ್ನ್ ಕ್ಲಾಸಿಕಲ್ ಮ್ಯೂಸಿಕ್ನ. ಸೊ ಅದು ನನಗೆ ಒಂದು ಚಾಲೆಂಜ್ ಆಗಿ ನನಗೆ ಇತ್ತು. ಅದಾದಮೇಲೆ ಇದಕ್ಕೆ ಹಲವಾರು ಕಡೆ ನಮಗೆ ರೆಕಾರ್ಡಿಂಗು ಕೆಲವೊಂದು ಕಡೆ ಚೆನ್ನಾಗಿ ಬರ್ತಿರ್ಲಿಲ್ಲ, ಮತ್ತೆ ನಾವು ರೀ ರೆಕಾರ್ಡಿಂಗ್ ಮಾಡಿ ತಬ್ಲಾಗಳನ್ನ ಹಾಕಿ ಒಟ್ನಲ್ಲಿ ಒಂದು ಸಿನಿಮಾನ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಆ್ಯಂಡ್ ವಿತೌಟ್ DTS support ಇಲ್ಲದೆ ಅಥವಾ ನಮ್ಮ ಪ್ರೊಡ್ಯೂಸರ್ ಸಪೋರ್ಟ್ ಇಲ್ಲದೆ ಅಥವಾ ನಮ್ಮ ಡೈರೆಕ್ಟರ್ ಸಪೋರ್ಟ್ ಇಲ್ಲದೆ ನಾವು ಇಷ್ಟು ನೀಟಾಗಿ, ಇಷ್ಟು ಕ್ಲಿಯರಾಗಿ, ಇಷ್ಟು ಚೊಕ್ಕವಾಗಿ ನಾವು ಮ್ಯೂಸಿಕ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು I want to thank everybody in the team. Thank you for everybody for ನನ್ನ ಕೆಲಸನ ನಂಬಿ ಅವ್ರು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much. ಹಾಂ ಸರ್, ಇದುವರೆಗೂ ನಾನು ಈ ಮೂವಿಲ ಸರ್, ಈ ಮೂವಿಲಿ ನಿಮಗೆ ಸುಮಾರು 5 ಸಾಂಗ್ಸ್ ಬರುತ್ತೆ ಸರ್. ಎರಡು ಬಿಟ್ ಸಾಂಗ್ಸ್ ಬರುತ್ತೆ, ಒಂದು ಲವ್ ಸಾಂಗ್ ಬರುತ್ತೆ, ಅದಾದಮೇಲೆ ಇನ್ನೊಂದು ಗಾಂಜಾ ಸಾಂಗ್ ಬರುತ್ತೆ, ಅದಾದಮೇಲೆ ಒಂದು ಹೆಣ್ಣಿನ ನೋವುದು, ಅದಾದಮೇಲೆ ಒಂದು ತಾಯಿದು, ಅದಾದಮೇಲೆ ಒಂದು ರ್ಯಾಪ್ ಸಾಂಗ್ ಬರುತ್ತೆ. ಟೋಟಲ್ 5 ಸಾಂಗು ಸರ್.
Sir, research ಮಾಡಿದೆ ಸರ್ ನಾನು. ಯಾಕಂದರೆ ನಾನು I am a huge fan of V Harikrishna ಸರ್ದು ಮ್ಯೂಸಿಕ್ ನಾನು ತುಂಬ ಕೇಳ್ತೀನಿ. ಸೊ ನನಗೆ ಕೆಲಸ ಮಾಡಬೇಕಾದ್ರೆ ಒಂದು ಜಾನರ್ ಹೇಳಿದರು ನನಗೆ ಚೇತನಣ್ಣ, ನನಗೆ ಈ ಥರ ಬೇಕು. ಅದಾದಮೇಲೆ ನಾನು ಕಡ್ಡಿಪುಡಿ, ಅದಾದಮೇಲೆ ಕಡ್ಡಿಪುಡಿಲಿ ಒಂದು ಸಾಂಗ್ ಇದೆ ಸೌಂದರ್ಯ ಸಮರ ಅಂತ. ಸೊ ಆ ಸಾಂಗ್ನ ರಿಸರ್ಚ್ ಮಾಡಬೇಕಾದ್ರೆ ನಂಗೆ ಗೊತ್ತಾಯಿತು ಅದು ಪೂರ್ಯ ಧನಶ್ರೀ ರಾಗ ಹಿಂದೂಸ್ತಾನಿಲಿ, ಕರ್ನಾಟಕಲ್ಲಿ ಅದು ಕಾಮವರ್ಧಿನಿ ಅಂತ ಕರೀತಾರೆ ಆ ರಾಗಕ್ಕೆ. ಸೊ ಆ ರಾಗದಲ್ಲೇ ಕಂಪೋಸ್ ಮಾಡಿದ್ದು. Thank you so much.